So ನೋಡಿದ್ರಲ್ಲ, ಫಸ್ಟ್ ಹಾಫ್ಗೆ ಇಷ್ಟು ಕ್ರೇಜ್ ಇದೆ. ಇನ್ ಫುಲ್ ಮೂವಿ ನೋಡೋಣ ಎಷ್ಟು ಎಂಜಾಯ್ ಮಾಡ್ತಾರೆ ಫ್ಯಾನ್ಸ್ ಅಂತ.
ಜೈ DBoss.
Yes, so boss boss
Jai D boss.
Gilli ಗಿಲ್ಲಿಗೆ ಏನ್ ಹೇಳ್ತೀರಾ? ಗಿಲ್ಲಿ
ಗಿಲ್ಲಿ ಆಕ್ಟಿಂಗ್ ಮಸ್ತಾಗಿದೆ, ತುಂಬಾ ಚೆನ್ನಾಗಿ ಮಾಡ್ತಾ ಇದಾರೆ. ನಮ್ DBoss ತರ ಯಾರು ಮಾಡಕ್ ಮುಂದೆ ಬಸ್ ಸಾಧ್ಯ ಇಲ್ಲ. ಬಾಸ್ ಜೈಲಾಗಿದ್ರು ಅಷ್ಟೇ, ಮುಂದೆ ಇವತ್ತು ನಾಳೆ ಬರ್ತಾರೆ, ನನ್ನ ನಮ್ಮ ನಂಬಿಕೆ ಬರ್ತಾರೆ. ನಮ್ಮ ಕನ್ನಡ ಪಿಕ್ಚರ್ ನೋಡಿ ಸ್ವೀಕರಿಸಿ. ಜೈ DBoss.
Okay, thank you.
ಇನ್ನೊಂದು ಗಿಲ್ಲಿ ಆಕ್ಟಿಂಗ್ ಮಾತ್ರ ಸೂಪರ್ ಆಗೈತೆ. ಅವನು ಬಿಗ್ ಬಾಸ್ ವಿನ್ ಆಗ್ಬೇಕು. ಜೈ ಗಿಲ್ಲಿ!
ಜೈ DBoss, ಜೈ ಗಿಲ್ಲಿ.
ಮೇಡಮ್, ಒಂದು ಮಾತು ಕರೆಕ್ಟಾಗಿ ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ಕರ್ನಾಟಕ ರಾಜ್ಯದಲ್ಲೇ ಚಲ ಕನ್ನಡ ಚಲನಚಿತ್ರ ಓಡ್ತಾ ಇದೆ ಅಂದರೆ ಅದು DBoss ಕಡೆಯಿಂದ. ಮತ್ತೆ ಜೈ DBoss ಏನ್ರಿ ಮೀಡಿಯಾ ಅಂತ ಹೇಳಿದರೆ ಅದು ಬೇಜಾರು ಹಾಕೊಂಬಿಡಿ. ಅದೇನೋ ಡಿ ಬಾಸ್ಗೆ ತೊಂದರೆ ಆಗಿತ್ತು, ಅದಕ್ಕೋಸ್ಕರ ಮಾತಾಡಿದ್ದಾರೆ.
ಹಾ, ಓಕೆ ಓಕೆ,
ಅದು ಬಿಟ್ರೆ ಜೈ DBoss.
ಹೇಳಿ ಜೈ DBoss ಅಂತ ಯಾರು ಹೇಳ್ತೀರಾ?
ನಾವ್ ಹೇಳ್ತೀವಿ ಮೇಡಮ್ ಒಂದ್ ಮಾತು. ಎಲ್ಲಾ ಅಭಿಮಾನಿಗಳು ನಮ್ ಬಾಸ್ ಒಳಗಿದ್ರು ಒಳಗಿದ್ರು ಎಲ್ಲಿದ್ರು ಹುಲಿನೇ. ಬಟ್ ಅಭಿಮಾನಿಗಳೆಲ್ಲ ಸೇರಿ ನಮ್ ಅಣ್ಣನ್ ಮೂವಿ ಹಿಟ್ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಜೈ DBoss.
ಇದ್ರೆ ನೆಮ್ಮದಿ ಆಗಿರ್ಬೇಕು, ನೋಡಿ ಕಲೀರಿ ಅಷ್ಟೇ. ಕನ್ನಡದವ್ರು ಕನ್ನಡ Cinema ನೋಡ್ರಿ, ಸಪೋರ್ಟ್ ಮಾಡ್ರಿ ಅಷ್ಟೇ.
ನಾನೊಬ್ಬ ರಾಕಿಂಗ್ ಸ್ಟಾರ್ ಅಭಿಮಾನಿಯಾಗಿ ಹೇಳ್ತೀನಿ, ಫಸ್ಟ್ ಹಾಫ್ ಒಂದು ಸ್ವಲ್ಪ ಚೆನ್ನಾಗೈತೆ ನೋಡೋದಕ್ಕೆ, ನೋಡ್ಬೋದು Cinema ಮಾತ್ರ. ಇನ್ನು ಸೆಕೆಂಡ್ ಹಾಫ್ ನೋಡ್ಬೇಕು ಯಾವ ಥರ ಇದೆ ಅಂತ. Thank you.
Thank you,
First half ಚೆನ್ನಾಗಿದೆ, ಸೆಕೆಂಡ್ ಹಾಫ್ ನೋಡ್ಬೇಕು. ಬಾಸ್ ಯಾವಾಗ್ಲೂ ಅಲ್ಟಿಮೇಟ್ ಮಾಡೋದು, ಅಂತ ಇಂಥ ಫಿಲಮ್ ಎಲ್ಲ ಮಾಡಲ್ಲ. ಜೈ DBoss. ನಮ್ ಬಾಸು ಯಾರು? ನಮ್ ಬಾಸು ಯಾರು? ನಮ್ಗೆಲ್ಲ ಅವರು ಜೈ DBoss.
ಜೈ DBoss. ಮೂವಿ ಅಂತೂ ಸಖತ್ತಾಗಿದೆ, ಇದ್ರೆ ನೆಮ್ಮದಿಯಾಗಿರ್ಬೇಕು. ಜೈ DBoss.
thank you.
Madam, ದಯವಿಟ್ಟು ತಪ್ಪಾಗಿ ತಿಳ್ಕೊಂಬಿಡಿ. ಯಾರು ಮೀಡಿಯಾ ಅವರು ಅವ್ರ ಬಗ್ಗೆ ತಪ್ಪಾಗಿ ಯಾರ್ಯಾರು ತಿಳ್ಕೊಳ್ತಿದಾರೋ ಅವ್ರಿಗೆ ಕ್ಷಮೆ ಇರಲಿ. ನಾವು ಮಾತ್ರ ಪಕ್ಕ DBoss ಅಭಿಮಾನಿಗಳು. ಜೈ DBoss.
ಅಷ್ಟೇ, ಇದ್ರೆ ನೆಮ್ಮದಿ ಆಗಿರ್ಬೇಕು.
ನೆಮ್ಮದಿಯಾಗಿರ್ಬೇಕು.
ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ನಮ್ಮ ಬಾಸು, ಅತ್ಯುತ್ತಮವಾಗಿದೆ. ಎಲ್ಲರೂ ಬಂದು ನೋಡಿ, ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ, ಚೆನ್ನಾಗಿದೆ ಪಿಕ್ಚರು. ಜೈ DBoss.
ಚೆನ್ನಾಗೈತೆ ಮೇಡಮ್, ಮಸ್ತ್ ಐತೆ.
ಬೆಂಕಿ ಮೂವಿ.
ನಮ್ ಜಟ್ಟಲ್ ಅವ್ರು ಓಡೋಗಿದ್ದಾಳೆ.
Darshan ಅಂದ್ರೆ ತುಂಬಾ ಇಷ್ಟ ನೋಡಿ. ಪಿಕ್ಚರ್ ಒಳ್ಳೆ ಸಖತ್ತಾಗಿ ಓಡ್ತತ್ ನೋಡ್ರಿ, ಇದ್ರೆ ನೆಮ್ಮದಿ ಆಗಿರ್ಬೇಕ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.